Toyota company ಭಾರತದಲ್ಲಿ ತನ್ನ ಹೊಸ Urban Cruiser Taisor sub compact S U V ಬಿಡುಗಡೆ ಮಾಡಿದೆ. ಹೊಸ ಕಾರನ್ನ ಟೊಯೋಟಾ ಕಂಪನಿಯು ಮಾರುತಿ ಸುಜುಕಿ ಜೊತೆಗೂಡಿ ಅಭಿವೃದ್ಧಿಪಡಿಸಿದ್ದು, ಇದು ಫ್ರಾಂಕ್ಸ್ ಕಾರಿನ ರೀಬ್ಯಾಡ್ಜ್ ಮಾದರಿಯಾಗಿ ಮಾರಾಟಗೊಳ್ಳುತ್ತಿದೆ. ಬಜೆಟ್ ಬೆಲೆಯಲ್ಲಿ ಬಿಡುಗಡೆಯಾಗಲಿರುವ ಹೊಸ ಕಾರು ಫ್ರಾಂಕ್ಸ್ ಕಾರಿಗಿಂತಲೂ ಭರ್ಜರಿ ಫೀಚರ್ಸ್ ಹೊಂದಿದೆ. ಹೌದು, toyota ಕಂಪನಿ ಬಿಡುಗಡೆ ಮಾಡಿರುವ ಟೈಸರ್ ಕಾರು ವಿನೂತನ ಫೀಚರ್ಸ್ಗಳೊಂದಿಗೆ ಬಿಡುಗಡೆಯಾಗಿದೆ. ಹೊಸ car E, S, S plus ಮತ್ತು ವಿ ವೇರಿಯಂಟ್ಗಳಲ್ಲಿ ಖರೀದಿಗೆ ಲಭ್ಯವಿದ್ದು, ಎಕ್ಸ್ ಶೋರೂಂ ಪ್ರಕಾರ ಏಳು ಪಾಯಿಂಟ್ ಐದು ಒಂದು ಲಕ್ಷದಿಂದ ಹದಿಮೂರು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ಬೆಲೆ ಹೊಂದಿದೆ. ಹೊಸ ಕಾರು ರೀಬ್ಯಾಡ್ಜ್ ಲೋಗೊ ಜೊತೆಗೆ ಮರು ವಿನ್ಯಾಸಗೊಳಿಸಲಾದ ಬಂಪರ್, ಬಾನೆಟ್ ಜೊತೆಗೆ ಡಿಆರ್ಎಲ್ಗಳೊಂದಿಗೆ ಆಟೋಮ್ಯಾಟಿಕ್ ಎಲ್ಇಡಿ ಹೆಡ್ಲ್ಯಾಂಪ್ಗಳನ್ನ ಪಡೆದುಕೊಂಡಿದೆ. ಹಾಗೆಯೇ ಹೊಸ ಕಾರಿನ ಒಳಭಾಗದಲ್ಲೂ ಹಲವಾರು ಫೀಚರ್ಸ್ ನೀಡಲಾಗಿದೆ. ಡ್ಯೂಯಲ್ ಟೋನ್ ಕ್ಯಾಬಿನ್ನೊಂದಿಗೆ ಒಂಬತ್ತು ಇಂಚಿನ touch screen infotainment system, twin pod instrument console ಸೌಲಭ್ಯಗಳಿವೆ. ಇನ್ನು ಹೊಸ ಟೈಸರ್ ಕಾರು ಫ್ರಾಂಕ್ಸ್ ಕಾರಿನಲ್ಲಿರುವಂತೆ one point zero litre turbo petrol ಮತ್ತು one point two litre N A petrol engine ಆಯ್ಕೆ ಪಡ್ಕೊಂಡಿದೆ. ಇದರಲ್ಲಿ ಮ್ಯಾನುವಲ್ ಮತ್ತು ಆಟೋಮ್ಯಾಟಿಕ್ ಆವೃತ್ತಿಗಳಿದ್ದು, ಹೆಚ್ಚಿನ ಮೈಲೇಜ್ ಬಯಸುವ ಗ್ರಾಹಕರಿಗೆ ಸಿಎನ್ಜಿ ವೇರಿಯಂಟ್ ಆಯ್ಕೆ ಮಾಡಿಕೊಳ್ಬಹುದಾಗಿದೆ. ಇನ್ನು ಹೊಸ ಕಾರಿನಲ್ಲಿ ಸುರಕ್ಷತೆಗೂ ಹೆಚ್ಚಿನ ಒತ್ತು ನೀಡಲಾಗಿದೆ. ಇದರಲ್ಲಿ ಕನೆಕ್ಟಿವಿಟಿ ಕಂಟ್ರೋಲ್ ಕಾರ್ ತಂತ್ರಜ್ಞಾನದೊಂದಿಗೆ climate control system, wireless Apple CarPlay ಮತ್ತು Android Auto, three sixty degree camera, cruise control ಸೇರಿ ಹಲವಾರು ಫೀಚರ್ಸ್ಗಳಿವೆ. ಈ ಮೂಲಕ ಹೊಸ ಕಾರು ಮಾದರಿಯು ಸದ್ಯ ಮಾರುಕಟ್ಟೆಯಲ್ಲಿ ಜನಪ್ರಿಯವಾಗಿರುವ Hyundai Venue, Tata Nexa, Nissan Magnite ಕಾರುಗಳಿಗೆ ಉತ್ತಮ ಪ್ರತಿಸ್ಪರ್ಧಿಯಾಗಿ ಮಾರಾಟಗೊಳ್ಳಲಿದೆ. ಜೊತೆಗೆ ಹೊಸ ಕಾರಿನಲ್ಲಿ toyota ಕಂಪನಿ ಹೆಚ್ಚಿನ ಮಟ್ಟದ ವಾರಂಟಿ ಘೋಷಿಸಿದೆ. ಹೊಸ ಕಾರು ಖರೀದಿಯ ಮೇಲೆ ಮೂರು ವರ್ಷ ಅಥವಾ ಒಂದು ಲಕ್ಷ ಕಿಲೋಮೀಟರ್ ತನಕ ವಾರಂಟಿಯೊಂದಿಗೆ ವಿವಿಧ ಆಫರ್ಗಳು ಲಭ್ಯವಿವೆ.